ಎಕ್ಸ್ಪ್ಲೇನ್ ಮಾಡ್ತೀನಿ. ಸರ್ ನಮಸ್ತೆ, ನನ್ನ ಹೆಸರು ವೀರಣ್ಣ ಅಂತ, ನಮ್ಮದು ಮುದ್ಗಲ್ಲು. ವರುಣ್ ಡಿವೈಸ್ ಅಂತಂದು ಡೀಲರ್ಶಿಪ್ ತೊಗೊಂಡಿದ್ವಿ. ಒಬ್ಬ ರೈತರಿಗೆ ನಾವು ಇದನ್ನು ವರುಣ್ ಡಿವೈಸ್ ಇನ್ಸ್ಟಾಲ್ ಮಾಡಿದ್ವಿ. ಆ ರೈತರಿಂದ ಏನೇನು ಲಾಭ ಇದೆ ಅಂತ ಕೇಳೋಣ. ಹೇಳ್ರಿ.
ನಾವು ವರುಣ್ ಡಿವೈಸ್ ಅಂತ ತೊಗೊಂಡಿದ್ದೀವಿ. ಇವತ್ತೇ ಬಂದು ಫಿಟ್ ಮಾಡಿದ್ದಾರೆ ವೀರಣ್ಣ ಅವರು, ಮುದ್ಗಲ್ ಅವರು. ನಮಗೆ ಅನುಕೂಲ ಆಗಲಿ ಅಂತ ನಮ್ಮ ಊರ್ಲಿಂದ ಹೊಲ 3 ಕಿಲೋಮೀಟ್ರ್ ಇದೆ. ರಿಮೋಟ್ ವರ್ಕ್ ಆಗುತ್ತೆ ಮತ್ತು ಫೋನಿಂದ ವರ್ಕ್ ಆಗತ್ತೆ ಅಂತ ಹೇಳಿದಾರಂತೆ. ಅದಕ್ಕೆ ನಾವು ಮಾಡಿಸಿದ್ದೀವಿ. ಒಳ್ಳೆ ಅನುಕೂಲ ಇದೆ ರೈತರಿಗೆ. ನಾವಿಲ್ಲಿ ಕೂರಿಸಿದ್ದೀವಿ. ಇವಾಗ ಹೋಗಿ 3 ಕಿಲೋಮೀಟ್ರಿಂದ ಹೋಗಿ ಆನ್ ಮಾಡ್ತೇವೆ. ಅಲ್ಲಿ ನಮ್ಮ ಹೊಲದಲ್ಲಿ ಹೋಗಿ ನೀರು ಬೀಳೋದು ತೋರಿಸ್ತೀವಿ ನಿಮಗೆ.
ಬಾ.
ಆಯಿತಾ?
ಏನು ಕೇಳಬೇಕು ಸರ್.
ವೀರಣ್ಣ ಅವರೇ, ಇದರಿಂದ ಲೈನ್ ಏನಾರು ಫಾಲ್ಟ್ ಇದ್ದರೆ ಮೋಟ್ರ್ ಏನಾರು ಹೋಗುತ್ತಾ?
ಇದು ಪ್ರಿವೆಂಟರ್ ಅಂತ ಇರ್ತೈತಿ. ಒಂದು ಲೈನ್ ವೇರಿಯೇಷನ್ ಆದರೂ ಕೂಡ ಆ ಡಿವೈಸ್ ಆಟೋಮೆಟಿಕ್ ಆಗಿ ಸ್ಟಾರ್ಟರ್ನ ಟ್ರಿಪ್ ಮಾಡ್ತೈತಿ.
ಮತ್ತು ನಮ್ಮ ಬೋರಲ್ಲಿ ಆಗಲಿ ಬಾವಿಯಲ್ಲಿ ಆಗಲಿ ನೀರು ಖಾಲಿ ಆದರೆ?
ಖಾಲಿ ಆದರೆ ಡ್ರೈ ರನ್ ಪ್ರೊಡಕ್ಷನ್ ಅಂತ ಇರುತ್ತೆ ಇದ್ರೊಳಗಡೆ. ಮೋಟ್ರು ಯಾಂಪರ್ ಈ 15 ನಾವೇನು ಸೆಟ್ ಮಾಡ್ತೀವಲ್ಲ ರಿಮೋಟಿಂದ, ಅದು ಸೆಟ್ ಮಾಡಿದ್ರೆ ಡ್ರೈ ರನ್ 5 ಆ್ಯಂಪರ್ ಏನಾರು ಬಂದರೆ ಆಟೋಮೆಟಿಕ್ಕಾಗಿ ಆಫ್ ಆಗಿಬಿಡುತ್ತೆ ಮೋಟ್ರು.
ಯಾವುದೇ ಕಾರಣಕ್ಕೂ ಮೋಟ್ರ್ ಸುಡಲ್ಲ.
ಮೋಟ್ರು ಡ್ರೈ ರನ್ನು ಓಡಂಗಿಲ್ಲ, ಮೋಟ್ರು ಸುಡಂಗಿಲ್ಲ.
ಲೈನ್ ಫಾಲ್ಟ್ ಆದ್ರೇನು ಮೋಟ್ರ್ ಸುಡಂಗಿಲ್ಲ.
ಲೈನ್ ಫಾಲ್ಟ್ ಆದರೆ ಆಟೋಮೆಟಿಕ್ಕಾಗಿ ಸ್ಟಾರ್ಟರ್ ಆಫ್ ಆಗುತ್ತಾ. ಆಮೇಲೆ ನಿಮ್ಮ ರಿಮೋಟಲ್ಲೇ ಗೊತ್ತಾಗುತ್ತಾ.
ಹಾಂ,
ಇದು ಒತ್ತಿದ್ರೆ ಇದು ಆಫ್ ಇದೆ ಆನ್ ಇದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಲೈಟ್ ಬರುತ್ತೆ. ಇಲ್ಲಿ ಈಗ ಆಫ್ ಇದೆ ಅಂತ ತೋರಿಸುತ್ತಾ.
ಓಕೆ
ಈಗ ಆನ್ ಮಾಡ್ತೀನಿ ನೋಡಿ.
ಆನ್ ಮಾಡಿ.
ಇದು 3 ಕಿಲೋಮೀಟ್ರ್ವರೆಗೂ ಈ ರಿಮೋಟ್ ವರ್ಕ್ ಮಾಡುತ್ತೆ. ಸರೌಂಡ್ ಈ ನಾವೇನು ಡಿವೈಸ್ ಕುಂದಿರ್ಸಿರ್ತೀವಲ್ಲ 3 ಕಿಲೋಮೀಟ್ರ್ ಸರೌಂಡ್ ನೀವು ಎಲ್ಲಿದ್ದಾದ್ರೂ ಚಾಲು ಮಾಡ್ಬೋದು. ಆಮೇಲೆ 3 ಕಿಲೋಮೀಟ್ರ್ ಆದಮೇಲೆ ಇದು ರಿಮೋಟ್ ವರ್ಕ್ ಆಗಿಲ್ಲ ಅಂತಂದರೆ ಅದಕ್ಕೆ ಮೊಬೈಲ್ ಅಪ್ಲಿಕೇಶನ್ ಕೂಡ ಇದೆ. ಅಪ್ಲಿಕೇಶನ್ ವರುಣ್ ಆ್ಯಪ್ ಇದೆ. ಆ ಆ್ಯಪ್ನಲ್ಲಿ ನಾವು ಆ್ಯಪ್ನಲ್ಲಿ ಒಂದು ಸಿಮ್ ಕಾರ್ಡ್ ಇನ್ಸ್ಟಾಲ್ ಮಾಡಿ ಇದಕ್ಕೆ ಒಂದು ಸಿಮ್ ಕಾರ್ಡ್ ಹಾಕ್ಬೇಕಾಗುತ್ತೆ. ಇವರೇ ವರುಣ್ ಅವರೇ ಸಿಮ್ ಕಾರ್ಡ್ ಕೊಡ್ತಾರೆ, ಏರ್ಟೆಲ್ ಸಿಮ್ ಕಾರ್ಡು. ಒಂದು ತಿಂಗಳಿಗೆ 90 ರೂಪಾಯಿ ರೀಚಾರ್ಜ್ ಮಾಡ್ಬೇಕಾಗ್ತದೆ.
ಒಂದು ತಿಂಗಳಿಗೆ.
ಅವ್ರ ಕಂಪ್ನಿಯವರೇ ರೀಚಾರ್ಜ್ ಮಾಡ್ತಾರೆ, ನಮ್ಮ ಕಂಪ್ನಿಯವರೇ ರೀಚಾರ್ಜ್ ಮಾಡಿ ಕೊಡ್ತೀವಿ. ನೀವು ಎಷ್ಟು ತಿಂಗಳು ಅಂತೀರಿ ಅಷ್ಟು ತಿಂಗಳು. ಆಮೇಲೆ ಇದ್ರದ್ದು ವಿಶೇಷತೆ,
ವೀರಣ್ಣ ಅವರೇ, ಯಾವ್ಯಾವ ಮೋಟ್ರಿಗೆ ಕುಂದರ್ಸ್ಬೋದು ಇದು?
ಇದು ಯಾವುದೇ ಮೋಟ್ರಕ್ಕೂ ಎಲ್ಲ ಮೋಟ್ರಕ್ಕೂ ಕೂಡಿಸ್ಬೋದು. ಸಿಂಗಲ್ ಫೇಸು 3 ಫೇಸ್ ಎಲ್ಲ ಮೋಟ್ರಕ್ಕೂ ಕೂಡಿಸ್ಬೋದು.
ಓಕೆ,
1 HP ಆದರೂ ಕೂಡಿಸ್ಬೋದು, 10 HP ಆದರೂ ಕೂಡಿಸ್ಬೋದು, 20 HP ಆದರೂ ಕೂಡಿಸ್ಬೋದು. ಇದಕ್ಕೆ HP calculate ಆಗಂಗಿಲ್ಲ. ಸಬ್ಮರ್ಸಿಬಲ್ ಮೋಟ್ರಕ್ಕೂ ಕೂಡಿಸ್ಬೋದು. ಬೋರ್ವೆಲ್ ಮೋಟ್ರ್ ಇರುತ್ತಲ್ಲ, ಬೋರ್ವೆಲ್ ಮೋಟ್ರಕ್ಕೂ ಕೂಡ ಕೂಡಿಸ್ಬೋದು.
ರೈತರಿಗೆ ತುಂಬ ಅನುಕೂಲ ಆಗತ್ತೆ.
ತುಂಬ ಅನುಕೂಲ. ಈಗ ದೂರ ನೀವು ನಿಮ್ಮದು ಕೂಡಿಸಿದ್ವಿ, ನಿಮ್ಮದು ಎಷ್ಟು ಕಿಲೋಮೀಟ್ರ್ ಆಗ್ತದೆ? 1 ಕಿಲೋಮೀಟ್ರ್ ಆಗ್ತೈತಿ. ನೀವು ಗಾಡಿ ತೊಗೊಂಡು ವೆಹಿಕಲ್ ತೊಗೊಂಡು ಕೇಸಿ ಅಡ್ಡಾಡಿದ್ರೆ ಪೆಟ್ರೋಲ್ ಖರ್ಚು ಎಲ್ಲ ಅಲ್ಲಿಗೆ ಬರುತ್ತೆ.
ಎಲ್ಲ ಅಲ್ಲಿಗೆ ಬರುತ್ತೆ.
ಇದಾದರೆ ನೀವು ಮನೇಲಿದ್ದ ಆನ್ ಮಾಡ್ಬೋದು, ಮನೇಲಿದ್ದ ಆಫ್ ಮಾಡ್ಬೋದು.
ಅದು ಎಲ್ಲ.
ಇದು ನಿಮ್ಮ ಜೇಬಲ್ಲಿ ಇಟ್ಕೊಂಡು ಕೂಡ ಅಡ್ಡಾಡ್ಬೋದು. ಇಲ್ಲಿ ಒಂದು ರಿಮೋಟ್ಗೆ ಒಂದು ಇದು ಫ್ರೆಶ್ ಆಗ್ತಿರ್ತೈತಿ.
ಹ್ಞೂ.
ಫ್ರೆಶ್ ಆಗಬಾರ್ದು ಅನ್ನೋ ತಿಳ್ಲಿಕ್ಕೆ ಇಲ್ಲಿ ಒಂದು ಸೈಡ್ ಸ್ವಿಚ್ ಇದೆ.
ಹಾಂ.
ಆ ಸ್ವಿಚ್ ಆಫ್ ಮಾಡಿಬಿಟ್ರು ಮಾಡಿದ್ರೆ ಆ ರಿಮೋಟ್ ವರ್ಕ್ ಆಗಂಗಿಲ್ಲ.
ಹ್ಞೂ.
ನೀವು ಜೇಬಲ್ಲಿ ಇಟ್ಕೊಬೇಕಾದ್ರೆ ಅದೇನು ಯೂಸ್ ಮಾಡೋದೇನು ಅಷ್ಟೇನು ಇದಾಗಂಗಿಲ್ಲ. ನೀವು ಸ್ಟೇಟಸ್ ನೋಡ್ಬೇಕಾದ್ರೆ ಇಷ್ಟು ಚಾಲು ಇದೆ, ಚಾಲು ಇಲ್ಲ ಅನ್ನೋದಕ್ಕೆ ಈ ಬಟನ್ ಪ್ರೆಸ್ ಮಾಡಿ ನೋಡಬೇಕು. ಇದು ಆನ್ ಮಾಡೋದು, ಇದು ಆಫ್ ಮಾಡೋದು.
ಆಯ್ತು.
ಇದು ಚಾಲು ಇದೆಯೇ ಇಲ್ಲ, ಈ ರೆಡ್ ಕಲರ್ ಬಂದರೆ ಮೋಟ್ರ್ ಆಫ್ ಆಗಿರುತ್ತೆ,
ಆಯ್ತು.
ಗ್ರೀನ್ ಕಲರ್ ಬಂದರೆ ಮೋಟ್ರ್ ಆನ್ ಆಗಿರುತ್ತೆ.
ಆಯ್ತು ಸರ್. ಎಲ್ಲ ರೈತರು ಬಾಂಧವರುಗಳಿಗೆ ಎಲ್ಲ ಅರುಣ್ ಡಿವೈಸನ್ನು ತೊಗೋಬೇಕಂತ ವಿನಂತಿ. ಚಲೋ ಇದೆ, ರೈತರಿಗೆಲ್ಲ ಅನುಕೂಲ ಇದೆ. ಓಕೆ.